ಅಜ್ಜಿ ಅಜ್ಜಿ, ನೀವು ಬರೀ ಮೋಸ ಮಾಡ್ತೀರಾ, ಮೊದ್ಲಿಂದ ಆಡಜ್ಜಿ.
ಎಲ್ಲೋ ಮೋಸ ಆಡಿದ್ದೀನಿ ನೋಡಿಲ್ಲಿ, ನಾನು ಸರಿಯಾಗೇ ಆಡ್ತಾ ಇದ್ದೀನಿ ನೋಡು, ನಾನು ಸರಿಯಾಗೇ ಆಡ್ತಾ ಇದ್ದೀನಿ, ನೀನು ನೋಡ್ಕೋಬೇಕು. ಏ ನೋಡಲ್ಲಿ, ಯಾರೋ ಕರ್ದಂಗಾಗ್ತಾ ಇದೆ, ಬಾಗ್ಲತ್ತು ನೋಡು, ಯಾರೋ ಬಂದಂಗಿದೆ.
ಕಲ್ಪನಾ, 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 ಅಮ್ಮ ಇದ್ದಾರಪ್ಪ?
ಇಲ್ಲ, ಅಮ್ಮನೂ ಊರಿಗೆ ಹೋಗಿದ್ದಾರೆ.
ಅಪ್ಪ ಇದ್ದಾರಾ?
ಅಪ್ಪನೂ ಇಲ್ಲ, ಅಪ್ಪನೂ ಊರಿಗೆ ಹೋಗಿದ್ದಾರೆ.
ನಿಲ್ಲೋ, ಬಾಕ್ ಹಾಕ್ಬೇಡ ಹಾಕ್ಬೇಡ, ಇರು, ಯಾರು ಬಂದಿರೋದು ನೋಡೋಣ. ಬನ್ನಿ ಬನ್ನಿ, ಯಾರು ಬೇಕಾಗಿತ್ತು? ಬನ್ನಿ ಒಳಗಡೆ ಬನ್ನಿ.
ಕಲ್ಪನಾ ಊರಿನವರು ಮದ್ವೆಗೆ ಬಂದಿದ್ವಿ, ಹಾಗೆ ಕಲ್ಪನನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಬನ್ನಿ, ಯಾಕಲ್ಲೇ ನಿಂತೀರ? ಬನ್ನಿ ಒಳಿಕೆ, ಒಳಗೆ ಬನ್ನಿ, ಬನ್ನಿ ಒಳಗೆ ಬನ್ನಿ, ಬನ್ನಿ ಕೂತ್ಕೊಳ್ಳಿ.
ಪುಟ್ಟ, ತಗೊಳ್ಳೋ ಚಾಕ್ಲೇಟು.
ಕುಡಿಯೋಕೆ ಏನಾದ್ರು ನೀರು ಬೇಕಾ?
ಬೇಡ, ಎಲ್ಲ ಮದುವೆ ಮನೇಲಿ.
ಮದುವೆ ಮದುವೆ ಆಗಿ ಹೋಗ್ಬಿಟ್ಟ ಒಂದು ಬಿಸ್ಕತ್ ಪ್ಯಾಕೆಟ್ ತಗೋಬಾಬು. ಅಂಗಡಿಗೆ ಹೋಗ್ಬಿಟ್ಟ.
ಪರವಾಗಿಲ್ಲ, ಅದೆಲ್ಲ ಏನು ಬೇಡ.
ಪಕ್ಕದೂರಲ್ಲಿ ಅವ್ರ ಫ್ರೆಂಡ್ ಮನೆ ಗೃಹ ಪ್ರವೇಶ ಅಂತ ಹೋಗವ್ರೆ, ಇನ್ನೇನು ಬಂದ್ಬಿಡ್ತಾರೆ, ಕುಂತ್ಕೊಂಡಿರಿ, ಅವ್ರು ಬಂದಮೇಲೆ ಊಟ ಗೀಟ ಮಾಡ್ಕೊಂಡು ಹೋಗೋರಂತೆ.
ಊಟ ಎಲ್ಲ ಏನು ಬೇಡ, ಮದುವೆ ಮನೆಯಿಂದ ಈಗಷ್ಟೇ ಬಂದಿದ್ದೀವಿ, ಇನ್ನೊಂದ್ಸಲ ಬಂದಾಗ ಊಟ ಮಾಡ್ತೀವಿ.
ಹಾಂ ಹೌದಾ, ಊಟ ಗೀಟ ಮುಗಿಸ್ಕೊಂಡೇ ಬಂದಿದ್ದೀರ?
ನಾವಿನ್ನು ಹೊರಡ್ತೀವಿ, ಇನ್ನೊಂದ್ಸರಿ ಬಂದಾಗ ಊಟ ಮಾಡ್ಕೊಂಡೇ ಹೋಗ್ತೀವಿ.
ಆಯ್ತು ಆಯಿತು, ಬನ್ನಿ, ಹೋಗಿ ಬನ್ನಿ ಹೋಗಿ ಬನ್ನಿ. ಹೇಳ್ತೀನಿ, ಬರತ್ಲು ಮಗ ಬರತ್ಲು ಹೇಳಿ. ಸಾತ್ವಿಕೋ ಬೈಲಿ, ಮನೆಗೆ ಯಾರು ಅಪ್ಪ ಅಮ್ಮನ ಕೇಳ್ಕೊಂಡು ಬಂದರೆ ಅವ್ರನ್ನ ಒಳಗೆ ಕರೆದು ಕೂರಿಸ್ಬೇಕು, ಆಯ್ತಾ?
ಆಯ್ತು ಅಜ್ಜಿ.
ಇನ್ಮೇಲೆ ಹಾಗೆ ಮಾಡ್ತೀಯ ಅಲ್ವಾ?
ಆಯ್ತು ಅಜ್ಜಿ, ಹಂಗೆ ಮಾಡ್ತೀನಿ.
ಸೋಮಣ್ಣರೇ, ಸೋಮಣ್ಣರೇ.
ಅಪ್ಪ ಜಮೀನಿಗೆ ಹೋಗಿದ್ದಾರೆ, ಬನ್ನಿ ಒಳಗೆ. ಅಂಕಲ್ ಒಳಗಡೆ.
ಇರ್ಲಿ ಬಿಡಕ್ಕಂದ, ಅಪ್ಪ ಬಂದ್ಮೇಲೆ ಬರ್ತೀನಂತೆ.
ಬನ್ನಿ ಅಂಕಲ್ ಒಳಗಡೆ.
ಅಯ್ಯೋ ಬಿಡು, ಆಮೇಲೆ ಬರ್ತೀನಂತೆ, ನಮ್ಮ ಅಪ್ಪ ಬಂದ್ಮೇಲೆ ಬರ್ತೀನಂತೆ.
ಬನ್ನಿ ಅಂಕಲ್.
ಯಾರೋ ಅದು?
ಅಜ್ಜಿ ಅಜ್ಜಿ ಕರೆದ್ರು ಬರ್ತಾ ಇಲ್ಲ ಅವರು.
ಹೌದು,
ಯಾರಪ್ಪ?
ನನಗೆ ಸೋಮಣ್ಣರು ತೋಟದ ಕೆಲಸಕ್ಕೆ ಅಂತ ಬರಕ್ಕೆ ಹೇಳಿದ್ರು. ಅದಕ್ಕೆ ಕೆಲಸ ಏನಾರು ಇದಾರೇನ ಅಂತ ಬಂದೆ.
ಸ್ವಾಮಣ್ಣ? ತೋಟದ ಕಡೆ ಹೋಗಿದ್ದಾನೆ, 10 ಗಂಟೆ ಆದ್ಮೇಲೆ ಬರ್ತಾನೆ, ಆಮ್ಯಾಕಿಂದ ಬಾ.
ಹೌದಾ ಮರ, ಕೆಲಸ ಕೊಡೋಕೆ ಬರ್ತೀನಿ ಮರೆ.
ಹಾ ಆಯ್ತು ಆಯ್ತು. ಅಲ್ಲ ಸಾತ್ವಿಕು, ನೀನು ಯಾರ್ಯಾರನ್ನೂ ಮನೆ ಒಳಗೆ ಕರಿತೀಯಲ್ಲ, ಹಂಗೆ ಕರೀತಾರಾ?
ಅಜ್ಜಿ ಅವತ್ತೇ ಹೇಳಿದ್ರಲ್ಲ, ಯಾರು ಬರ್ತಾರೆ ಅವ್ರನ್ನ ಕರ್ದಿ ಕೂರಿಸ್ಬೇಕು ಅಂತ.
ಹೇಳಿದ್ದೆ. ಅವ್ರ ಬಟ್ಟೆ ನೋಡಿದ್ಯಾ? ಅವ್ರ ಬಟ್ಟೆ ಹೆಂಗಿತ್ತು? ಅವತ್ತು ಬಂದವ್ರು ಹೆಂಗಿದ್ರು? ಅವ್ರ ಬಟ್ಟೆ ಹೆಂಗಿತ್ತು? ಅವ್ರು ಹೆಂಗಿದ್ರು? ಒಡವೆ ಎಲ್ಲ ಹಾಕೊಂಡು ಜೋರಾಗಿದ್ರು ನಮ್ಮಂಗೇನೇನೆ. ಅವರು ಕೀಳ್ ಜಾತಿಯವರು, ಅವ್ರನ್ನ ಮನೆ ಒಳಗೆ ಕರಿಬಾರ್ದು, ಹಂಗೆಲ್ಲ ಹಿಂಸೆ ಮಾಡಿ ಕೈ ಹಿಡ್ದೆಳೆದು ಕೂರಿಸ್ಬಾರ್ದು.
ಅಜ್ಜಿ, ಕೀಳ್ ಜಾತ್ರೆ ಅಂದ್ರೆ ಯಾರಜ್ಜಿ?
ಕೀಳ್ ಜಾತಿಯವರು ಅಂತಂದ್ರೆ ಅವ್ರಿಗೆ ಮನೆ ಇರಲ್ಲ. ನಮಗ್ ನೋಡು, ಮನೆ ಇದೆ, ತೋಟ ಇದೆ, ಏನೆಲ್ಲ ನಾವು ಬೆಳಿತೀವಿ, ಒಳ್ಳೆ ಬಟ್ಟೆ ಹಾಕೊಳ್ತೀವಿ. ಅವರು ಕೀಳ್ ಜಾತಿಯವರು, ಅವ್ರಿಗೆ ಮನೆ ಇರಲ್ಲ, ತೋಟ ಇರಲ್ಲ, ಹೊಲ ಇರಲ್ಲ. ಅಂಥವ್ರನ್ನೆಲ್ಲ ಕರೆದು ನೀನು ಒಳಗಡೆ ಕೂರಿಸ್ಬಾರ್ದು. ಗೊತ್ತಾಯ್ತಾ ಸಾತ್ವಿಕು?
ಆಯ್ತು ಅಜ್ಜಿ.
ಲೋ ಮಗ ಸಾತ್ವಿಕು, ಎಲ್ಲಿ ಹೋದ್ಯೋ? ಬೈಲಿ, ಹಾಲು ತಂದಿದ್ದೀನಿ ಕುಡಿ. ಸಾತ್ವಿಕು, ಇಳಿದ್ ಬಾ ಮಗ ಇಲ್ಲಿ.
ಅಜ್ಜಿ, ನಂಗೆ ಹಾಲೇನು ಬೇಡ ಅಜ್ಜಿ.
ನೀನ್ ಇಳಿದ್ ಬಾ ಹೇಳ್ತೀನಿ, ಬೈಲಿ ಬಾಯ್. ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ? ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ?
ಅಜ್ಜಿ, ನನ್ನನ್ನು 8ನೇ ಕ್ಲಾಸಿಗೆ ಸಿಟಿಗೆ ಕಳಿಸ್ತಾರಂತೆ ದೊಡ್ಡಮ್ಮನ ಮನೆಗೆ ಓದೋಕ್ಕೆ. ನನಗೆ ಹೋಗೋಕೆ ಇಷ್ಟ ಇಲ್ಲ ಅಜ್ಜಿ, ನಾನು ಊರಲ್ಲೇ ಸ್ಕೂಲಿಗೆ ಸೇರ್ಕೊಂತೀನಿ.
ಇಲ್ಲ ಮಗ, ನೀನ್ ಸಿಟಿಗೆ ಹೋಗಿ ಓದ್ಬೇಕು. ನಿಮ್ ದೊಡ್ಡಮ್ಮ ನಿನ್ನ ಚಾನೇ ಚೆನ್ನಾಗಿ ನೋಡ್ಕತ್ತಾಳೆ ಕಣೋ.
ಬ್ಯಾಡ ಅಜ್ಜಿ, ನನ್ನ ಅಪ್ಪ ಅಮ್ಮನ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಅಜ್ಜಿ, ನಾನು ಇಲ್ಲೇ ಇರ್ತೀನಿ.
ಸಾತ್ವಿಕು, ನೀನೇನಾರು ಇದೇ ಊರಲ್ಲಿ ಓದಿದ್ರೆ ನಿಮ್ಮಪ್ಪ ಇಲ್ಲಿ ಬೇಸಾಯ ಗೈಕೊಂಡಿಲ್ವಾ? ಹಿಂಗೆ ಬೇಸಾಯ ಎಲ್ಲ ಗೈಕೊಂಡು ತೋಟ ನೋಡ್ಕೊಂಡಿರ್ಬೇಕು. ದೊಡ್ಡ ಊರ್ಗ್ ಹೋಗಿ ನೀನ್ ಓದಿದ್ರೆ ನಿಮ್ ದೊಡ್ಡಮ್ಮನ ಮಕ್ಕಳು ನೋಡು ಇಂಜಿನಿಯರು ಡಾಕ್ಟ್ರು ಆಗವ್ರೆ. ಹಂಗೆ ನೀನು ದೊಡ್ಡವನಾಗ್ಬೇಕು ಮಗ.
ಬ್ಯಾಡ ಅಜ್ಜಿ, ನಾನು ಇಲ್ಲೇ ಇರ್ತೀನಿ.
ಇಲ್ಲ ಮಗ, ನೀನ್ ಅಲ್ಲೇ ಹೋಗಿ ಓದ್ಬೇಕು. ನನಗೂ ಅದೇ ಆಸೆ ಮಗ.
ಆದ್ರೆ ನಾನು ನಿಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಅಜ್ಜಿ.
ಅವಾಗವಾಗ ನಾನು ಬರ್ತೀನಿ, ನೀವು ಬರ್ತೀರಾ. ನೀನು ಅಲ್ಲೇ ಹೋಗಿ ಓದ್ಬೇಕು ಮಗ, ಆಯ್ತಾ? ಒಪ್ಕೋಬೇಕು ಮಗ. ನೀನ್ ಶಾನೆ ದೊಡ್ಡವನಾಗ್ಬೇಕು, ನಮ್ಗೆಲ್ಲ ಇಷ್ಟ ಮಗ.
ಅಜ್ಜಿ, ಆದ್ರೆ ನಂಗೆ ಇಷ್ಟ ಇಲ್ವಲ್ಲ ಅಜ್ಜಿ ನಿಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ, ಏನು ಮಾಡ್ಲಜ್ಜಿ?
ಆಯ್ತು ಆಯ್ತು, ಒಪ್ಕೋ, ಇದೊಂದ್ ಸರ್ತಿ ಒಪ್ಕೋ ಮಗ. ನಿಮ್ ದೊಡ್ಡಮ್ಮ ನಿನ್ನನ್ನ ಶಾನೆ ಚೆನ್ನಾಗಿ ನೋಡ್ಕತಾಳೆ.
ಆಯಿತು ಅಜ್ಜಿ, ನಿಮ್ಮಿಷ್ಟ.
ಹಾಗೇನೆ ಇನ್ನೊಂದ್ ಮಾತು ಸಾತ್ವಿಕು, ನೀನು ಈ ಊರಲ್ಲಿ ಹೆಂಗಿದ್ಯೋ ಹಂಗೆ ಸಿಟಿನಲ್ಲೂ ಇರ್ಬೇಕು, ಆಯ್ತಾ?
ಆಯಿತು ಅಜ್ಜಿ.
ಯಾರ್ಯಾರನ್ನೂ ಫ್ರೆಂಡ್ ಮಾಡ್ಕೊಳಕ್ ಹೋಗ್ಬಾರ್ದು. ಒಳ್ಳೆಯವ್ರನ್ನ ನೋಡಿ ನಮ್ಮಂಥವ್ರನ್ನೇ ನೀನ್ ಫ್ರೆಂಡ್ ಮಾಡ್ಕೋಬೇಕು. ಯಾರ್ಯಾರನ್ನೋ ಫ್ರೆಂಡ್ ಮಾಡ್ಕೋಬಾರ್ದು. ಈ ಊರಲ್ಲಿ ಹೆಂಗಿದ್ಯೋ ನೀನು ಹಂಗೆ ಇರ್ಬೇಕು ಮಗ. ಚೆನ್ನಾಗ್ ಓದಿ ದೊಡ್ಡವನಾಗ್ಬೇಕು ಕಣ್ಮಗ, ಆಯ್ತಾ?
ಆಯಿತು ಅಜ್ಜಿ. ಆಯಿತು ಅಜ್ಜಿ.
ಓ ಸ್ವಾತಿ, ನಾಳೆ ಸ್ಕೂಲ್ಗೆ ಹೋಗೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದೀಯಾ?
ಹೌದು ದೊಡಮ್ಮ.
ಬುಕ್ಸ್ ಎಲ್ಲ ರೆಡಿ ಆಯಿತಾ? ನೀನು ಬುಕ್ಸ್ ಎಲ್ಲ ಜೋಡಿಸ್ಕೋತಾ ಇರು, ನಾನು ಹೋಗ್ಬಿಟ್ಟು ಕಾಫಿ ಮಾಡ್ಕೊಂಬರ್ತೀನಿ.
ಆಯಿತು ದೊಡಮ್ಮ.
ಓ, ನೀನು ಕಾಫಿ ಕುಡಿಯಲ್ಲ ಅಲ್ಲ?
ಕಾಫಿ ಕುಡಿಯಲ್ಲ ದೊಡಮ್ಮ. ಹಾಂ, ಆಯಿತು ದೊಡಮ್ಮ.
ಓಕೆ, ಬೂಸ್ಟ್ ತೊಗೊಂಬರ್ತೀನಿ ನಿನಗೆ, ಜೋಡಿಸ್ಕೋತಾ ಇರು.
ಹಾಂ,
ನೀನು ಸೇರಿಸಿರೋ ಸ್ಕೂಲ್ಗೇನೆ ನನ್ನ ಮಕ್ಕಳನ್ನು ಸೇರಿಸಿದ್ದು. ಸ್ಕೂಲ್ ತುಂಬ ಚೆನ್ನಾಗಿದೆ.
ಹೌದಾ ದೊಡಮ್ಮ?
ನಿಮ್ಮ ಸ್ಕೂಲಲ್ಲಿ ನೀನೇ ಫಸ್ಟ್ ಬರ್ತಾ ಇದ್ದೆ ಅಲ್ವಾ ಯಾವಾಗಲೂ? ಇಲ್ಲಿ ಹಾಗಾಗಲ್ಲ, ಕಾಂಪಿಟೇಷನ್ ತುಂಬ ಇದೆ. ಇಲ್ಲೇನಂದರೆ ನೀನು ಅವತ್ತಿನ ಪಾಠ ಅವತ್ತೇ ಓದಿ ಅರ್ಥ ಮಾಡ್ಕೋಬೇಕು, ಅವತ್ತಿನ ಪಾಠನ ಅವತ್ತೇ ಹೋಮ್ವರ್ಕ್ ಮಾಡ್ಕೋಬೇಕು, ಗೊತ್ತಿಲ್ಲದೆ ಇರೋದನ್ನ ನಿನ್ನ ಟೀಚರ್ ಹತ್ರ ಕೇಳಿ ತಿಳ್ಕೊಬೇಕು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕಾನ್ಸಂಟ್ರೇಷನ್ ನಿಂದು ಓದಿನ ಕಡೆ ಇರಬೇಕು, ಒಳ್ಳೆ ಸ್ನೇಹಿತರನ್ನ ಮಾಡ್ಕೋಬೇಕು.
ಆಯಿತು ದೊಡಮ್ಮ. ದೊಡಮ್ಮ, ಅಜ್ಜಿ ಹೇಳಿತ್ತು ನೋಡಿ ಮಾಡಿ ಫ್ರೆಂಡ್ಸ್ ಮಾಡ್ಕೊ ಅಂತ. ನಮ್ಮ ಹಳ್ಳಿಲಾದರೆ ಮೇಲ್ಜಾತಿಯವ್ರು ಯಾರು ಕೀಳ್ ಜಾತಿಯವ್ರು ಯಾರು ಅಂತ ಈಸಿಯಾಗಿ ಕಂಡುಹಿಡ್ಬೋದಿತ್ತು. ಸಿಟಿಲಿ ಹೆಂಗೆ ದೊಡಮ್ಮ ಕಂಡುಹಿಡಿಯೋದು? ಮೇಲ್ಜಾತಿಯವ್ರನ್ನ ಹೆಂಗೆ ದೊಡಮ್ಮ ಫ್ರೆಂಡ್ಸ್ ಮಾಡ್ಕೊಳೋದು?
ಹಳ್ಳಿಲಾದರೆ ಮೇಲ್ಜಾತಿ ಕೀಳ್ಜಾತಿ ಅಂತ ನೋಡ್ತಾರೆ, ಸಿಟಿಲಿ ಅದೆಲ್ಲ ಏನಿಲ್ಲ, ಎಲ್ಲ ಹಿಂದೂಗಳಷ್ಟೇ. ಹಿಂದೂ ಧರ್ಮ ಮತ್ತು ಹಿಂದೂಗಳು ಅಷ್ಟೇ ಬರೋದು ಇಲ್ಲಿ ಸಿಟಿನಲ್ಲಿ. ಹಿಂದೂ ಧರ್ಮ ಪಾಲಿಸ್ಬೇಕಷ್ಟೆ.
ಆದರೆ ಯಾರ್ಯಾರು ಯಾವ ಧರ್ಮದವರು ಅಂತ ಹೆಂಗೆ ದೊಡಮ್ಮ ಕಂಡುಹಿಡಿಯೋದು?
ಅಯ್ಯೋ ದಡ್ಡ, ಅವ್ರ ಹೆಸರಲ್ಲೇ ಕಂಡು ಹಿಡಿದು ಬಿಡ್ಬೋದಲ್ಲೋ.
ಹೆಂಗೆ ದೊಡಮ್ಮ?
ಈಗ ಮುಸ್ಲಿಮ್ಸ್ ಏನಂತ ಹೆಸರಿಟ್ಕೋತಾರೆ? ಮಹಮ್ಮದ್ ಅಂತೆ, ಪರ್ವಿನ್ ಅಂತೆ, ಸೀಮಾ ಅಂತೆ, ಮತ್ತು ಖಾನ್ ಅಂತೆ, ಏನೋ ಒಂದಷ್ಟು ಸೇರಿಸ್ಕೊಂಡು ಹೆಚ್ಚು ಅವರು ಬಳಕೆ ಕನ್ನಡ ಮಾತಾಡೋಕ್ಕೆ ಬರೋಲ್ಲ ಅವ್ರಿಗೆ ಸ್ಪಷ್ಟವಾಗಿ, ಅವ್ರು ಹಿಂದಿನ ಹೆಚ್ಚು ಉಪಯೋಗಿಸ್ತಾರೆ. ಅವ್ರನ್ನ ನೀನು ಮುಸ್ಲಿಮ್ಸ್ ಅಂತ ಕಂಡುಹಿಡಿಬೋದು. ಇನ್ನು ಹಿಂದೂಗಳು ಎಲ್ಲ ನಮ್ಮ ಥರನೇ ಹೆಸರು ಮತ್ತು ಸರಳವಾಗಿ ಕನ್ನಡ ಮಾತಾಡ್ತಾರೆ, ಹಾಗಾಗಿ ನಾವು ಹಿಂದೂಗಳನ್ನ ಕಂಡುಹಿಡಿಬೋದು. ಇನ್ನು ಕ್ರಿಶ್ಚಿಯನ್ಸ್ ಅಂತ ಬಂದಾಗ ಡಿಸೋಜಾ ಅಂತೆ, ಮೇರಿ ಅಂತೆ, ರೀಟಾ ಅಂತೆ, ಐಸ್ಟಿನ್ ಅಂತೆ, ಸ್ವಲ್ಪ ಈ ಇಂಗ್ಲೀಷ್ ಹೆಸ್ರುಗಳನ್ನ ಹೆಚ್ಚು ಸೇರಿಸ್ಕೊಂಡಿರ್ತಾರೆ. ಅವ್ರು ಕ್ರಿಶ್ಚಿಯನ್ನು ಸುಲಭವಾಗಿ ಕಂಡುಹಿಡಿಬೋದು.
ಸರಿ ದೊಡಮ್ಮ.
ನಿನ್ಗೇನಾದ್ರು ಗೊತ್ತಾಗಲಿಲ್ಲ ಅಂದರೆ ಅಣ್ಣ ಅಕ್ಕನ್ನ ಕೇಳಿ ತಿಳ್ಕೊಂಡು ಓದ್ಕೊ, ಆಯಿತಾ?
ಆಯಿತು ದೊಡಮ್ಮ.
ಈಗ ಸಾಕು ಇವಾಗ ಮಾತಾಡಿದ್ದು. ನಿನ್ನ ಬುಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ಜೋಡಿಸಿಟ್ಕೋ, ಬಟ್ಟೆಗಳೆಲ್ಲ ರೆಡಿ ಮಾಡ್ಕೊ. ನಾಳೆ ಸ್ಕೂಲ್ಗೆ ಏನೇನು ಬೇಕು ಏನಾದರೂ ಗೊತ್ತಿಲ್ಲ ಅಂದರೆ ನಾನು ಕೇಳು, ನಾನು ಅಡುಗೆ ತಯಾರಿ ಮಾಡ್ತೀನಿ, ಆಯಿತಾ?
ಸರಿ ದೊಡಮ್ಮ.
ಏನು ಮಾಡ್ತಾ ಇದೀಯಾ ಸಾತ್ವಿಕ್?
ದೊಡಮ್ಮ, ಸೈನ್ಸ್ ಹೋಮ್ವರ್ಕ್ ಮಾಡ್ತಾಯಿದ್ದೆ. ದೊಡಮ್ಮ, ನಮ್ಮ ಸ್ಕೂಲಲ್ಲಿ ಹಿಸ್ಟ್ರಿ ಆಫ್ ಟೆಲಿಸ್ಕೋಪ್ ಬಗ್ಗೆ ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡಿ ಪ್ರಾಜೆಕ್ಟ್ ಬರೆಯೋಕೆ ಹೇಳಿದ್ದಾರೆ. ಒಂಚೂರು ಮೊಬೈಲ್ ಕೊಡಿ ದೊಡಮ್ಮ.
ಮೊಬೈಲ್ ಕೊಡ್ತೀನಿ, ಪ್ರಾಜೆಕ್ಟಿಗೆ ಅಷ್ಟೇ ಉಪಯೋಗಿಸ್ಕೋಬೇಕು. ಅದನ್ನು ಬಿಟ್ಟು ನೀನು ಗೇಮ್ ಆಡೋದು, ರೀಲ್ಸ್ ನೋಡೋದು ಅದೆಲ್ಲ ಮಾಡಿದ್ರೆ ಗೊತ್ತಲ್ಲ ನಿಂಗೆ ದೊಡ್ಡಮ್ಮ ಏನು ಮಾಡ್ತಾರೆ ಅಂತ.
ದೊಡಮ್ಮ, ನಾನು ಬರೀ ಪ್ರಾಜೆಕ್ಟ್ ಏನು ಬೇಕು ಯೂಟ್ಯೂಬಲ್ಲಿ ಬರೀ ಅದನ್ನೇ ಸರ್ಚ್ ಮಾಡ್ತೀನಿ ದೊಡಮ್ಮ.
ಸರಿ ತಗೋ, ನಂಗೆ ಬೇಗ ಕೊಡಬೇಕು.
ಆಯಿತು ದೊಡಮ್ಮ. ಏನು ಎಲ್ಲ ಇಂಗ್ಲೀಷಲ್ಲೇ ಇದೆಯಲ್ಲ, ಕನ್ನಡದಲ್ಲಿ ಯಾವ್ದಾದ್ರು ಸರ್ಚ್ ಮಾಡೋಣ.
ಓ, ಇದ್ಯಾವುದೋ ಚೆನ್ನಾಗಿರ್ಬೋದು. ಪುಟ್ಟಿ ಮತ್ತು ಅಕ್ಕ ದೂರದರ್ಶಕದ ಕತೆ, the story of telescope.
ಅಕ್ಕ, ಇವತ್ತು ನಂಗೆ ತುಂಬ ಖುಷಿಯಾಗಿದೆ. ಯಾಕೆ ಗೊತ್ತಾ? ನಮ್ಮೂರಾಚೆ ಕೆರೆ ಇದೆಯಲ್ಲ, ಅಲ್ಲಿಗೆ ಬೇರೆ ಬೇರೆ ದೇಶದಿಂದ ಪಕ್ಷಿಗಳು ವಲಸೆ ಬರುತ್ತಂತೆ. ಅದನ್ನ ನೋಡಕ್ಕೆ ನಮ್ಮ ಸ್ಕೂಲಿಂದ ಕರ್ಕೊಂಡೋಗಿದ್ರು. ಹೌದಾ ಪುಟ್ಟಿ? ದೂರದಲ್ಲಿರೋ ಮರದಲ್ಲಿ ತುಂಬ ಪಕ್ಷಿಗಳಿದೆ ಅಂತ ಹೇಳಿದ್ರು. ಆದರೆ ನಮಗಂತೂ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಅಷ್ಟರಲ್ಲಿ ನಮ್ಮ ಸರ್ ಹತ್ರ ಒಂದು ಬೈನಾಕ್ಯುಲರ್ ಇತ್ತು, ಅದರಿಂದ ತೋರಿಸಿದ್ರು. ಎಷ್ಟು ಬ್ಯೂಟಿಫುಲ್ ಆಗಿರೋ ಬರ್ಡ್ಸ್ನ ನೋಡಿದ್ವಿ ಗೊತ್ತಾ? ನನಗಂತೂ ತುಂಬ ಖುಷಿ ಆಯಿತು ಅಕ್ಕ. ಅಕ್ಕ, ನಾವು ಒಂದು ಬೈನಾಕ್ಯುಲರ್ ತಗೊಳ್ಳೋಣ ಕಣೆ. ಆಯಿತು ಬಿಡು, ಬೆಂಗಳೂರಿಗೆ ಹೋದಾಗ ತಗೊಂಬರೋಣ. ಅಕ್ಕ, ಬೈನಾಕ್ಯುಲರ್ ಮತ್ತು ಟೆಲಿಸ್ಕೋಪ್ ಎರಡು ಒಂದೇ ಥರನಾ? ಎರಡನ್ನೂ ದೂರದ ವಸ್ತುಗಳನ್ನ ನೋಡೋಕೆ ಬಳಸ್ತೀವಿ. ಆದರೆ ಟೆಲಿಸ್ಕೋಪ್ನ ಒಂದು ಕಣ್ಣಿಂದ ನೋಡಿದ್ರೆ ಬೈನಾಕ್ಯುಲರ್ನ ಎರಡು ಕಣ್ಣು ಯೂಸ್ ಮಾಡಿ ನೋಡ್ತೀವಿ. ಪುಟ್ಟಿ, ನಿಂಗೆ ಗೊತ್ತಾ ಲೆನ್ಸ್ನ ಯಾವುದರಿಂದ ಮಾಡಿರ್ತಾರೆ ಅಂತ? ನನಗೆ ಗೊತ್ತಿಲ್ವಾ ಅಕ್ಕ, ಲೆನ್ಸ್ನ ಗಾಜಿಂದ ಮಾಡಿರ್ತಾರೆ. Very good. ಅಕ್ಕ, ಲೆನ್ಸ್ನ ಯಾರು ಕಂಡಿಡ್ದಿದ್ದು? ಲೆನ್ಸ್ನ ಯಾರು ಕಂಡಿಡಿದ್ರು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಗಾಜು ಭೂಮಿ ಮೇಲೆ ಹೇಗೆ ಬಂತು ಅನ್ನೋದನ್ನು ತಿಳ್ಕೊಬೇಕು. ಹಾಗಾದ್ರೆ ಹೇಳು, ಮನುಷ್ಯನ್ಗೆ ಗಾಜು ಎಲ್ಲಿಂದ ಸಿಕ್ತು ಅಂತ. ಈಗ ನಾನು ನಿಂಗೆ ಗಾಜು ಭೂಮಿ ಮೇಲೆ ಹೇಗೆ ಉತ್ಪತ್ತಿ ಆಯಿತು ಮತ್ತು ಮನುಷ್ಯ ಗಾಜನ್ನು ಹೇಗೆ ಉಪಯೋಗ ಮಾಡಿಕೊಂಡ, ಜೊತೆಗೆ ಹೇಗೆ ಗಾಜನ್ನು ತಯಾರಿಸ್ದ, ಹಾಗೆ ಈ ಗಾಜನ್ನು ಬಳಸ್ಕೊಂಡು ಇಡೀ ಯೂನಿವರ್ಸ್ನ ಹೇಗೆ ತಿಳ್ಕೊಂಡ ಅನ್ನೋ ಕತೆನ ಹೇಳ್ತೀನಿ ಕೇಳು. ಜ್ವಾಲಾಮುಖಿಯಿಂದ ಲಾವಾ ಬರುತ್ತಲ್ಲ, ಅದು ತಕ್ಷಣ ತಣ್ಣಗಾದಾಗ ಗಾಜು ಉತ್ಪತ್ತಿ ಆಗ್ತಾ ಇತ್ತು. ಹಾಗೆ ಮರಳುಗಾಡಿನಲ್ಲಿ ಸಿಡಲು ಬಡಿದಾಗ ಮರಳು ಗಾಜಿನ ರೂಪ ಪಡಿತಾ ಇತ್ತು. ಇದನ್ನ ಪ್ರಾಚೀನ ಮಾನವರು ಆಯುಧಗಳನ್ನ ಮಾಡೋಕೆ ಬಳಸ್ಕೊತಾ ಇದ್ರು. ಇವು ಪ್ರಕೃತಿ ಸೃಷ್ಟಿ ಮಾಡಿದ ಗಾಜು. ಮನುಷ್ಯ ನಾಗರಿಕನಾದ್ಮೇಲೆ ಆಕಸ್ಮಿಕವಾಗಿ ಒಂದ್ಸರಿ ಗಾಜನ್ನ ತಯಾರು ಮಾಡ್ತಾನೆ. ಸಿರಿಯಾ ಮತ್ತು ಉತ್ತರ ಇಸ್ರೇಲ್ನಲ್ಲಿ ಫೊನೇಷಿಯನ್ ಅನ್ನೋ ಒಂದು ನಾಗರಿಕತೆ ಇರುತ್ತೆ. ಈ ಫೊನೇಷಿಯನ್ನರು ಈಜಿಪ್ಟ್ ಮತ್ತು ಮೆಡಿಟರೇನಿಯನ್ ಪ್ರದೇಶಗಳಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಒಂದ್ಸಾರಿ ಇವರು ಅಡುಗೆ ಮಾಡಬೇಕಾದ್ರೆ ಮರದ ಕಟ್ಟಿಗೆಗಳಿಗೆ ಸೋಡಿಯಂ ಬೈಕಾರ್ಬೊನೇಟ್ ಅಂದರೆ ಸೋಡಾ ಆ್ಯಶ್ನ ಬೆಂಕಿಗೆ ಹಾಕ್ತಾರೆ. ಆಗ ಸೋಡಾ ಆ್ಯಶ್ ಮತ್ತು ಮರಳು ಒಂದಕ್ಕೊಂದು ಕೆಮಿಕಲ್ ರಿಯಾಕ್ಷನ್ ಆಗಿ ಮರಳು ಕರಗ್ಬಿಡುತ್ತೆ. ಅದು ತಣ್ಣಗಾದಾಗ ಗಾಜಾಗಿ ಪರಿವರ್ತನೆ ಆಗತ್ತೆ. ಹೀಗೆ ಫೊನೇಷಿಯನ್ನರು ಆಕಸ್ಮಿಕವಾಗಿ ಗಾಜನ್ನು ತಯಾರು ಮಾಡ್ತಾರೆ. ನಂತರ ಇವರು ಗಾಜಿನಿಂದ ಅನೇಕ ವಸ್ತುಗಳನ್ನು ಅಂದರೆ ಪಾತ್ರೆಗಳು, ಅಲಂಕಾರಿಕ ವಸ್ತುಗಳು ಇವುಗಳನ್ನೆಲ್ಲ ಮಾಡಿ ದೇಶ ವಿದೇಶಗಳಲ್ಲಿ ವ್ಯಾಪಾರ ಮಾಡ್ತಾರೆ.
ಮುಂದೆ ಈ ಗಾಜನ್ನ ದೃಷ್ಟಿದೋಷ ಸರಿಪಡಿಸ್ಕೊಳ್ಳೋಕೆ ಕನ್ನಡಕಗಳನ್ನ ತಯಾರಿಕೆ ಮಾಡೋಕ್ಕೂ ಬಳಸ್ಕೊಳ್ಳಲಾಗುತ್ತೆ. 1608ರಲ್ಲಿ ಜರ್ಮನ್ ದೇಶದ ಹ್ಯಾನ್ಸ್ ಲಿಪರ್ಷೆ ಎನ್ನುವ ಒಬ್ಬ ಕನ್ನಡಕ ವ್ಯಾಪಾರಿ ಒಂದ್ಸಲ ಕಾನ್ವೆಕ್ಸ್ ಲೆನ್ಸ್ ಮತ್ತು ಕಾನ್ಕೇವ್ ಲೆನ್ಸ್ಗಳನ್ನು ಒಂದರ ಮುಂದೆ ಒಂದಿಟ್ಟು ನೋಡ್ತಾ ಇದ್ದ. ದೂರದಲ್ಲಿ ಸಣ್ಣದಾಗಿ ಕಾಣುವ ವಸ್ತು 3 ಪಟ್ಟು ದೊಡ್ಡದಾಗಿ ಕಾಣಿಸೋಕೆ ಶುರುವಾಯಿತು. ಆಗ ಅವನು ಒಂದು ಕೊಳವೆ ತಗೊಂಡ. ಅದರ ಮುಂಭಾಗಕ್ಕೆ ಕಾನ್ವೆಕ್ಸ್ ಲೆನ್ಸ್ ಮತ್ತು ಹಿಂಭಾಗಕ್ಕೆ ಕಾನ್ಕೇವ್ ಲೆನ್ಸ್ ಹಾಕಿ ಒಂದು ಸಾಧನವನ್ನ ತಯಾರು ಮಾಡ್ದ. ಅದುವೇ ಟೆಲಿಸ್ಕೋಪ್ ಆಯಿತು. ಇವನ ಈ ಆವಿಷ್ಕಾರ ಹಲವಾರು ದೇಶಗಳಿಗೆ ಪ್ರಚಾರ ಆಯಿತು. ಆಗ ಇಟಲಿಯ ಒಬ್ಬ ಗಣಿತಜ್ಞ ಹಾಗೂ ಭೌತಶಾಸ್ತ್ರ ಪರಿಣಿತ ಆಗಿದ್ದ ಗೆಲಿಲಿಯೋಗೂ ಈ ವಿಷಯ ತಿಳಿಯಿತು. ತನ್ನ ಜ್ಞಾನದಿಂದ ಲಿಪರ್ಷೆ ತಯಾರು ಮಾಡಿದ್ದ ಟೆಲಿಸ್ಕೋಪನ್ನು ಇನ್ನೂ ಉತ್ತಮಗೊಳಿಸಿದ. ಇವನ ಟೆಲಿಸ್ಕೋಪ್ 30 ಪಟ್ಟು ದೊಡ್ಡದಾಗಿ ಕಾಣುವಂತೆ ಮಾಡುವ ಟೆಲಿಸ್ಕೋಪನ್ನು ತಯಾರು ಮಾಡ್ದ. ಪ್ರಾರಂಭದಲ್ಲಿ ಇದನ್ನ ನೇವಿಗೇಷನ್ಗಾಗಿ ಬಳಸಲಾಗ್ತಾ ಇತ್ತು. ಆದರೆ ಒಂದು ರಾತ್ರಿ ಗೆಲಿಲಿಯೋ ಗೆಲಿಲಿ ತನ್ನ ಟೆಲಿಸ್ಕೋಪನ್ನು ಆಕಾಶ ನೋಡಲು ಬಳಸಿದ. ಮೊದಲಿಗೆ ಚಂದ್ರನನ್ನು ನೋಡಿದ. ಚಂದ್ರನ ಮೇಲ್ಮೈ ಪರ್ವತಗಳು, ಹಳ್ಳಗಳಿಂದ ಕೂಡಿದೆ ಎಂದು ಪ್ರತಿಪಾದಿಸಿದ. ಹಾಗೆ ಶುಕ್ರಗ್ರಹಕ್ಕೂ ಚಂದ್ರನಂತೆ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳ ಹಂತಗಳಿವೆ ಎಂಬುದನ್ನು ನಿಖರವಾಗಿ ಹೇಳಿದ. 1610ರಲ್ಲಿ ಗುರುಗ್ರಹವನ್ನು ಸುತ್ತುವ 4 ಉಪಗ್ರಹಗಳಿವೆ ಎಂದು ಕಂಡುಹಿಡಿದ. ಈ ಎಲ್ಲ ಸಂಶೋಧನೆಗಳಿಂದ ತಿಳಿಯಿತು, ಭೂಮಿ ಸೇರಿದಂತೆ ಎಲ್ಲ ಗ್ರಹಗಳು ಸೂರ್ಯನನ್ನು ಸುತ್ತುತ್ತಿವೆ ಎಂಬುದು ಸಾಬೀತಾಯಿತು. ಮತ್ತು ಭೂಮಿಯ ಸುತ್ತ ಸೂರ್ಯ, ಚಂದ್ರ, ಇತರ ಗ್ರಹಗಳು ಸುತ್ತುತ್ತಿವೆ ಎಂಬ ನಂಬಿಕೆಯನ್ನು ಇದು ಸುಳ್ಳು ಮಾಡಿತು. ಹೀಗೆ ಗೆಲಿಲಿಯೋ ಅವರ ದೂರದರ್ಶಕ ಖಗೋಳಶಾಸ್ತ್ರದ ಅರ್ಥ ಮಾಡಿಕೊಳ್ಳುವ ದಿಕ್ಕನ್ನೇ ಬದಲಾಯಿಸಿತು. ಮುಂದೆ 1660ರಲ್ಲಿ ಬ್ರಿಟಿಷ್ ವಿಜ್ಞಾನಿ ಐಸಾಕ್ ನ್ಯೂಟನ್ ಲೆನ್ಸ್ಗಳ ಬದಲಿಗೆ ಕನ್ನಡಿಗಳನ್ನು ಬಳಸಿಕೊಂಡು ಮೊದಲ ರಿಫ್ಲೆಕ್ಟಿಂಗ್ ಟೆಲಿಸ್ಕೋಪ್ ಅಂದರೆ ಪ್ರತಿಫಲಕ ದೂರದರ್ಶಕವನ್ನು ಕಂಡುಹಿಡಿದನು. ಇದರಿಂದ ದೂರದ ವಸ್ತುಗಳನ್ನು ತೀಕ್ಷ್ಣವಾಗಿ ಮತ್ತು ಇನ್ನೂ ಹೆಚ್ಚು ದೊಡ್ಡದಾಗಿ ಕಾಣಬಹುದಾಗಿತ್ತು. ಹೀಗೆ ಖಗೋಳದ ಅಧ್ಯಯನ ಕುತೂಹಲ ಮೂಡಿಸಿತು. ಹೀಗೆ ಮುಂದುವರೆದು 1789ರಲ್ಲಿ ವಿಲಿಯಂ ಹರ್ಷಲ್ ಎಂಬಾತ 1.2 ಮೀಟರ್ ಉದ್ದದಷ್ಟು ದೊಡ್ಡ ಕನ್ನಡಿ ಬಳಸಿ ಒಂದು ದೊಡ್ಡ ದೂರದರ್ಶಕವನ್ನು ನಿರ್ಮಿಸಿದ. ಜೊತೆಗೆ ಅದನ್ನು ಒಂದು ತಿರುಗುವ ಟೇಬಲ್ಗೆ ಅಳವಡಿಸಿದ. ಇದರಿಂದ 4 ದಿಕ್ಕುಗಳಲ್ಲೂ ಆಕಾಶ ವೀಕ್ಷಣೆ ಮಾಡಲು ಸಹಾಯಕವಾಯಿತು.
ಮುಂದೆ 1917ರಲ್ಲಿ ಎಡ್ವಿನ್ ಹಬಲ್ 2.5 ಮೀಟರ್ ಉದ್ದದ ಹಬಲ್ ಟೆಲಿಸ್ಕೋಪನ್ನು ನಿರ್ಮಿಸುತ್ತಾರೆ. ಇದು ಆಕಾಶಕಾಯಗಳನ್ನು ತುಂಬ ತೀಕ್ಷ್ಣವಾಗಿ ತೋರಿಸುವ ಒಂದು ದೂರದರ್ಶಕವಾಗಿರುತ್ತದೆ. 1988ರಲ್ಲಿ ನಾರ್ಟಿಕ್ ಆಪ್ಟಿಕಲ್ ಟೆಲಿಸ್ಕೋಪ್, ಇದು ಸುಮಾರು 2.6 ಮೀಟರ್ ಉದ್ದದ ಟೆಲಿಸ್ಕೋಪ್. ಇದನ್ನು 2382 ಮೀಟರ್ ಎತ್ತರದ ಬೆಟ್ಟದಲ್ಲಿ ಸ್ಥಾಪಿಸಲಾಯಿತು. ಇದರಿಂದ ಆಕಾಶಗಂಗೆಯ ಚಿತ್ರಣ ಬಹಳ ಚೆನ್ನಾಗಿ ಗೋಚರವಾಯಿತು. ಇದರಿಂದ ಕ್ಯೂರಿಯಾಸಿಟಿ ಮತ್ತಷ್ಟು ಹೆಚ್ಚಾಯಿತು. ಆಕಾಶದಿಂದ ಆಚೆಗಿನ ಪ್ರಪಂಚದಲ್ಲಿ ಏನೆಲ್ಲ ಇರಬಹುದು ಅನ್ನೋ ಕುತೂಹಲ ಹೆಚ್ಚಾಗಿ ಬಹಳಷ್ಟು ದೇಶಗಳು ದೊಡ್ಡ ದೊಡ್ಡ ಟೆಲಿಸ್ಕೋಪ್ಗಳನ್ನು ಮಾಡಿ ಎತ್ತರದ ಪ್ರದೇಶಗಳಲ್ಲಿ ಇಡೋಕೆ ಶುರು ಮಾಡಿದ್ರು. ಇದಾದ ನಂತರ 1990ರಲ್ಲಿ ಅಮೆರಿಕದ ನಾಸಾ ಮತ್ತು ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಇಬ್ಬರು ಕೊಲಾಬ್ರೇಷನಲ್ಲಿ ಹಬಲ್ ಎಂಬ ಸ್ಪೇಸ್ ಟೆಲಿಸ್ಕೋಪನ್ನು ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡ್ತಾರೆ. ಇದು ಯಶಸ್ವಿಯಾಯಿತು. ಬೆಟ್ಟದ ಮೇಲೆ ಇರಿಸಿರುವ ಟೆಲಿಸ್ಕೋಪ್ಗಳು ಕೇವಲ ಆಕಾಶಗಂಗೆಯ ಚಿತ್ರಣಗಳನ್ನು ನೀಡ್ತಾ ಇತ್ತು. ಆದರೆ ಈ ಹಬಲ್ ಟೆಲಿಸ್ಕೋಪ್ ಆಕಾಶದಿಂದ ಆಚೆಗಿನ ಇಡೀ ವಿಶ್ವದಲ್ಲಿ ಲೆಕ್ಕ ಮಾಡಲಾಗದಷ್ಟು ಆಕಾಶಗಂಗೆಗಳಿವೆ, ಅಂದರೆ ಗ್ಯಾಲಾಕ್ಸಿಗಳಿವೆ ಎಂಬ ಚಿತ್ರಣವನ್ನು ತೋರಿಸ್ತು. ಇವಷ್ಟೇ ಅಲ್ಲ, ನಕ್ಷತ್ರಗಳು ಉತ್ಪತ್ತಿಯಾಗ್ತಾ ಇರುವಂತಹ ನೆಬುಲಾಗಳು, ಸೂಪರ್ನೋವಾಗಳು, ಕ್ಲಸ್ಟರ್ಸ್, ಬ್ಲ್ಯಾಕ್ ಹೋಲ್, ಹೀಗೆ ವಿಶ್ವದ ಅನೇಕ ವೈವಿಧ್ಯಮಯ ಫೋಟೋಗಳನ್ನು ಕಳಿಸ್ತು. ಇದರಿಂದ ಇನ್ನೂ ಹೆಚ್ಚು ಯೂನಿವರ್ಸ್ನ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಆಗ 2021ರಲ್ಲಿ ನಾಸಾ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಮತ್ತು ಬಲಶಾಲಿಯಾದ ಸ್ಪೇಸ್ ಟೆಲಿಸ್ಕೋಪನ್ನು ಉಡಾಯಿಸಿತು. ಇದರ ಹೆಸರೇ ಜೇಮ್ಸ್ ವೆಬ್ ಟೆಲಿಸ್ಕೋಪ್. ಇದರಲ್ಲಿ 6.5 ಮೀಟರ್ ಅಗಲದ, ಅಂದರೆ ವ್ಯಾಸದ 24 ಕ್ಯಾರೆಟ್ ಗೋಲ್ಡ್ನಿಂದ ಮಾಡಿರುವ ಕನ್ನಡಿಯನ್ನು ಅಳವಡಿಸಲಾಗಿದೆ. ಇದು ಹಬಲ್ ಸ್ಪೇಸ್ ಟೆಲಿಸ್ಕೋಪ್ಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದೆ. ನಾವೀಗ ಹಿಂದಿನ ಕಾಲಕ್ಕೆ ಹೋಗಲು ಸಾಧ್ಯ ಆಗಲ್ಲ, ಆದರೆ ಇದರ ಮೂಲಕ ಇತಿಹಾಸ, ಹಿಸ್ಟ್ರಿ ನೋಡಬಹುದು. ಮಿಲಿಯನ್ ಬಿಲಿಯನ್ ವರ್ಷಗಳ ಹಿಂದಿನ ವಿಶ್ವದ ಇತಿಹಾಸವನ್ನು ನೋಡಬಹುದು. ಇದು ನಿಜವಾಗ್ಲೂ ಸತ್ಯ. ಜೇಮ್ಸ್ ವೆಬ್ ಟೆಲಿಸ್ಕೋಪ್ ವಿಶ್ವ 1380 ಕೋಟಿ ವರ್ಷಗಳ ಹಿಂದೆ ಬಿಗ್ ಬ್ಯಾಂಗ್ ಎಂಬ ಮಹಾಸ್ಫೋಟದಿಂದ ಹೇಗೆ ಉಂಟಾಯಿತು ಅನ್ನೋದನ್ನು ತೋರಿಸುವ ಸಾಮರ್ಥ್ಯವನ್ನು ಈ ಒಂದು ಟೆಲಿಸ್ಕೋಪ್ ಹೊಂದಿದೆ. ಪುಟ್ಟಿ, ನಾನೀಗ ಹಬಲ್ ಟೆಲಿಸ್ಕೋಪ್ ಕಳಿಸಿರೋ ಫೋಟೋಗಿಂತ ಜೇಮ್ಸ್ ವೆಬ್ ಕಳಿಸಿರೋ ಫೋಟೋಗಳು ಎಷ್ಟು ಕ್ಲಾರಿಟಿ ಇದೆ ಅಂತ ತೋರಿಸ್ತೀನಿ ನೋಡು. ಮೊದಲನೇ ಚಿತ್ರನ ಎರಡನೇ ಚಿತ್ರದ ಜೊತೆ ಕಂಪೇರ್ ಮಾಡು. ಜೇಮ್ಸ್ ವೆಬ್ ಕ್ಯಾಮ್ರಾ ಕ್ಲಾರಿಟಿ ಹೇಗಿದೆ ಅಂತ ಗೊತ್ತಾಗತ್ತೆ.
ಹೌದು ಅಕ್ಕ, ಎಷ್ಟು ಬ್ಯೂಟಿಫುಲ್ ಆಗಿದೆ. ತುಂಬ ಸೂಪರ್ಬ್ ಆಗಿರೋ ಫೋಟೋಸ್ ಕಳಿಸಿದೆ ಜೇಮ್ಸ್ ವೆಬ್ ಟೆಲಿಸ್ಕೋಪ್. ನಂಗಂತೂ ತುಂಬ ಖುಷಿ ಆಗ್ತಾ ಇದೆ ನೋಡಿದ್ರೆ. ಹೌದು ಪುಟ್ಟಿ. ಅಕ್ಕ, ನಂದೊಂದು ಪ್ರಶ್ನೆ. ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಇದುವರೆಗೂ ಯೂನಿವರ್ಸಲ್ಲಿರೋದನ್ನೆಲ್ಲ ಫೋಟೋ ಕಳಿಸಿದೆ. ಹಾಗಾದ್ರೆ ಸ್ವರ್ಗ ನರಕದ ಫೋಟೋನು ಕಳಿಸಿದ್ಯಾ ಅಕ್ಕ? ಆಮೇಲೆ ಆಕಾಶದಿಂದ ಆಚೆಗೆ ಎಲ್ಲ ಧರ್ಮದ ದೇವ್ರುಗಳು ಇರುತ್ತಲ್ಲ, ಅದ್ರ ಫೋಟೋನು ಕಳಿಸಿದ್ಯಾ ಅಕ್ಕ? ಒಳ್ಳೆ ಪ್ರಶ್ನೆನೇ ಕೇಳಿದೆ ಪುಟ್ಟಿ. ಜೇಮ್ಸ್ ವೆಬ್ ಟೆಲಿಸ್ಕೋಪ್ಗೆ ಇದುವರೆಗೂ ಸ್ವರ್ಗ ನರಕ ಸಿಕ್ಕೇ ಇಲ್ಲ. ಆಮೇಲೆ ಇದುವರೆಗೂ ಯಾವ ಧರ್ಮದ ದೇವರುಗಳು ಸಿಕ್ಕಿಲ್ಲ. ಹಾಗಾಗಿ ಯಾವ ದೇವರುಗಳ ಫೋಟೋನೂ ಕಳಿಸಿಲ್ಲ. ಪುಟ್ಟಿ, ಈ ಜೇಮ್ಸ್ ವೆಬ್ ಟೆಲಿಸ್ಕೋಪ್ನಿಂದ ಇಡೀ ಯೂನಿವರ್ಸ್ನ ತಿಳ್ಕೊಂಡ್ಮೇಲೆ ನನ್ಗನ್ಸುತ್ತೆ ಈ ಭೂಮಿ ಮೇಲೆ ನಮ್ಮ ಜೀವನ ಒಂದ್ ರೀತಿ ಕಣ್ಣ ಮುಚ್ಚಾಲೆ ಆಟದ ಥರ ಅಂತ. ಇಲ್ಲಿ ನಾವೆಲ್ಲರೂ ಆಟಗಾರರೇ, ಆದರೆ ಕೆಲವರು ಈ ಆಟನ ಸರಿಯಾಗಿ ಆಡ್ತಾ ಇದ್ದಾರೆ. ಅಂದರೆ ವಿಶ್ವದಲ್ಲಿ ಅಡಗಿರೋದನ್ನ ಹುಡುಕ್ತಾ ಸತ್ಯ ತಿಳ್ಕೊತಾ ಇದ್ದಾರೆ. ಮತ್ತೆ ಕೆಲವರು ಏನನ್ನು ಹುಡುಕ್ತೆ ಈ ಯೂನಿವರ್ಸ್ ಹೇಗೆ ಸೃಷ್ಟಿಯಾಯಿತು, ಇದರ ಸೃಷ್ಟಿಕರ್ತ ಯಾರು ಅನ್ನೋದನ್ನ ತಮ್ಮ ತಮ್ಮಲ್ಲೇ ಊಹೆ ಮಾಡಿಕೊಂಡು ಕಲ್ಪನೆ ಮಾಡಿಕೊಂಡು ಅವರವರ ದೃಷ್ಟಿಕೋನದಂತೆ ದೇವರನ್ನ ಕಲ್ಪಿಸ್ಕೊಂಡು ಅದಕ್ಕೆ ತಕ್ಕಂತೆ ಧರ್ಮಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಈಗ ನನ್ನ ಧರ್ಮ ಹೆಚ್ಚು, ನಿನ್ನ ಧರ್ಮ ಕೀಳು, ನಾನ್ ಮೇಲ್ಜಾತಿ ನೀನ್ ಕೀಳ್ಜಾತಿ ಅನ್ಕೊಂಡು ಕಿತ್ತಾಡ್ತಾ ಇದ್ದಾರೆ. ಯಾವಾಗ ಮನುಷ್ಯ ಇದನ್ನೆಲ್ಲ ಬಿಟ್ಟು ನಾವೆಲ್ಲ ಒಂದೇ ಅನ್ನೋ ಭಾವನೆಯನ್ನ ಬೆಳೆಸ್ಕೋತಾನೋ ಆಗ ಖಂಡಿತವಾಗ್ಲೂ ಈ ಭೂಮಿ ಮೇಲೆ ಇರುವ ಎಲ್ಲ ಜೀವಿಗಳಿಗಿಂತ ನೆಮ್ಮದಿಯ ಜೀವನವನ್ನ ಅನುಭವಿಸ್ತಾನೆ ಅನ್ಸುತ್ತೆ. ನೀನು ಹೇಳೋದು ಕರೆಕ್ಟ್ ಅನಿಸ್ತಾ ಇದೆ ಅಕ್ಕ. ನಿಜವಾಗ್ಲೂ ಟೆಲಿಸ್ಕೋಪ್ ಕತೆ ತುಂಬ ಚೆನ್ನಾಗಿತ್ತು, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಅಕ್ಕ.
ಸುಳ್ಳು ಹೇಳೋರ್ನ ಕದಿಯೋರ್ನ ಮೇಲ್ಗಡೆ ದೇವ್ರು ನೋಡ್ತಾನೆ, ಅಂಥವ್ರನ್ನ ನರಕಕ್ಕಾಕ್ತಾರೆ.
ಈ ವಿಡಿಯೋ ನೋಡಿದ್ಮೇಲೆ ಮೇಲ್ಗಡೆ ಸ್ವರ್ಗನೂ ಇಲ್ಲ ನರ್ಕನೂ ಇಲ್ಲ ಅಂತ ಗೊತ್ತಾಯಿತು. ನಾನು ಇಷ್ಟು ದಿನ ಆಕಾಶ ಅಂದರೆ ಬೆಳಗ್ಗೆ ಸೂರ್ಯ ಬರ್ತಾನೆ, ರಾತ್ರಿ ಗ್ರಹಗಳು ನಕ್ಷತ್ರ ಬರುತ್ತೆ ಅಷ್ಟೇ ಅಂದ್ಕೊಂಡಿದ್ದೆ. ಆದರೆ ಆಕಾಶದಾಚೆಗೆ ವಿಶ್ವ ಎಷ್ಟು ದೊಡ್ಡದಾಗಿದೆ ಯೋಚನೆ ಮಾಡಿದ್ರೆ ಮೈ ಜುಮ್ಮನ್ನುತ್ತೆ. ಈ ವಿಸ್ತಾರವಾಗಿರೋ ವಿಶ್ವದಲ್ಲಿ ಭೂಮಿ ಸಾಸಿವೆ ಕಾಳಿಗೂ ಸಮ ಇಲ್ಲ ಅಂದಮೇಲೆ ನಾವು ಮನುಷ್ಯರು ಲೆಕ್ಕಕ್ಕೆ ಇಲ್ಲ. ನಾನು ಇನ್ಮುಂದೆ ಅಜ್ಜಿ ದೊಡ್ಡಮ್ಮ ಹೇಳ್ತಾರೆ ಅಂತ ಜಾತಿ ಧರ್ಮ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಭೂಮಿ ಮೇಲೆ ಇರೋ ಎಲ್ಲರೂ ಒಂದೇ ಅಂತ ಬದುಕೋದನ್ನು ಕಲಿಬೇಕು. ನಾನು ಇನ್ಮುಂದೆ ಇನ್ನೂ ಚೆನ್ನಾಗಿ ಓದಿ ಏನಾದರೂ ಸಾಧನೆ ಮಾಡಬೇಕು.
ಓ ನನ್ನ ಚೇತನ ಗುಣಿಯ ನಿಕೇತನ. ನೂರು ಮತದ ಒಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನೂರು ಮತದ ಒಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ಓ ನನ್ನ ಚೇತನ ಗುಣಿಯ ನಿಕೇತನ, ಓ ನನ್ನ ಚೇತನ ಗುಣಿಯ ನಿಕೇತನ.